Vishwa Bharathi channel ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನಮಸ್ಕಾರ. ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK ಬೆಂಗಳೂರಿನ ಯಲಹಂಕದ ಜಕ್ಕೂರು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರ್ತಕ್ಕಂಥ GKVK ಕ್ಯಾಂಪಸ್ನಲ್ಲಿ 2025ರ ಕೃಷಿ ಮೇಳ ಪ್ರಾರಂಭ ಆಗಿದೆ. ಕೃಷಿ ಮೇಳದಲ್ಲಿ ಈ ವರ್ಷ ಕೃಷಿ ಮೇಳಕ್ಕಾಗಿ, ರೈತರಿಗಾಗಿ, ಜನರಿಗಾಗಿ ಅನುಕೂಲ ಆಗಲಿ ಅಂತೇಳಿ GKVK 4ಕ್ಕೂ ಹೆಚ್ಚು ಹೊಸ ತಳಿಗಳನ್ನು ಪರಿಚಯ ಮಾಡಿದೆ. ಈ ಪರಿಚಯ ಮಾಡಿರ್ತಕ್ಕಂಥ ತಳಿಗಳಿಂದ ರೈತರಿಗೆ ಹೇಗೆಲ್ಲ ಅನುಕೂಲಗಳಾಗುತ್ತೆ, ಇದರಿಂದ ಲಾಭ ಏನು, ಇದರ ಸಾಧ್ಯ ಸಾಧ್ಯತೆಗಳು ಏನು ಎನ್ನುವುದರ ಬಗ್ಗೆ ಪ್ರತ್ಯಕ್ಷವಾಗಿ ನಮ್ಮ ಪ್ರತಿನಿಧಿ ಒಂದು ವರದಿ ಕೊಟ್ಟಿದ್ದಾರೆ, ಒಂದು ರಿಪೋರ್ಟ್ ಮಾಡಿದ್ದಾರೆ. ಬನ್ನಿ ನೋಡೋಣ.
2025ರ ಕೃಷಿ ಮೇಳಕ್ಕೆ GKVK ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ಆಹ್ವಾನ ನೀಡ್ತಾ ಇದೆ. ಈ ವರ್ಷ ಅಂದರೆ 2025ರ ಕೃಷಿ ಮೇಳದ ವಿಶೇಷತೆಗಳೇನು ಅನ್ನೋದ್ರ ಬಗ್ಗೆ ನಾವು ಗಮನ ಕೊಡೋದಾದರೆ, ಅನೇಕ ಅನೇಕ ಹೊಸ ತಳಿಗಳ ಆವಿಷ್ಕಾರ. ಮುಖ್ಯವಾಗಿ ಮೊದಲನೇದಾಗಿ ಕಪ್ಪು ಅರಿಶಿಣ. ಕಪ್ಪು ಅರಿಶಿಣ ಇದನ್ನು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಇದನ್ನು ಬೆಳೆಯಲಾಗಿದ್ದು, ಪ್ರಾತ್ಯಕ್ಷಿಕೆಯನ್ನಾಗಿ ಇದನ್ನು ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಸಹಜವಾಗಿ ಅರಿಶಿಣ ಬಣ್ಣ ಇರುತ್ತೆ, ಇದು ಕಪ್ಪು ಅರಿಶಿಣ ಅಂದರೆ ಹೊಸ ತಳಿಯನ್ನು ಈಗ GKVK ಈ ವರ್ಷ ಆವಿಷ್ಕಾರ ಮಾಡಿರ್ತಕ್ಕಂಥದ್ದು. ಸುಮಾರು ಲಕ್ಷಾಂತರ ಜನ ಕೃಷಿ ಮೇಳದಲ್ಲಿ ಭಾಗವಹಿಸಲಿಕ್ಕೆ ನಾವು ನಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದು ನಾವು ದೃಶ್ಯಗಳಲ್ಲಿ ಬೇಕಾದ್ರೆ ನೋಡ್ಬೋದು. ಜೊತೆಗೆ ಏನೋ ಹೊಸ ಹೊಸ ತಳಿಗಳನ್ನು ಆವಿಷ್ಕಾರ ಮಾಡಿರೋಂಥದ್ರಲ್ಲಿ ಅರಿಶಿಣ ಆದಮೇಲೆ ನಂತರದಲ್ಲಿ ಸೂರ್ಯಕಾಂತಿ ಬೆಳೆ. ಸೂರ್ಯಕಾಂತಿ ಬೆಳೆ ನಮ್ಮ ಎಡಭಾಗದಲ್ಲಿ ನಾವು ನೋಡೋದಾದರೆ ಸೂರ್ಯಕಾಂತಿ ಬೆಳೆ ಕೃಷಿ ಮೇಳಕ್ಕೆ ಬಂದಿರತಕ್ಕಂಥ ನೂರಾರು ಜನ, ಲಕ್ಷಾಂತರ ಜನ, ಸಾವಿರಾರು ಜನ ಬಂದು ಸೂರ್ಯಕಾಂತಿ ಬೆಳೆ ಮುಂಭಾಗದಲ್ಲಿ ಸೆಲ್ಫಿ ತಗೊಳ್ತಾ ಇರುವಂಥದ್ದು, ಫೋಟೋ ತಗೊಳ್ತಾ ಇರುವಂಥದ್ದು, ಅದನ್ನು ನೋಡ್ತಾ ಇರುವಂಥದ್ದು ಎಲ್ಲವನ್ನು ಸಹ ನಾವು ದೃಶ್ಯಗಳಲ್ಲಿ ನೋಡ್ಬೋದು. ವರ್ಷದಿಂದ ವರ್ಷಕ್ಕೆ ಈ ಕೃಷಿ ಸಹಜವಾಗಿ ವ್ಯವಸಾಯ ಲಾಭದಾಯಕವಲ್ಲದ ಹುದ್ದೆ, ಆ ನಿಟ್ಟಿನಲ್ಲಿ ಮಾಡಬಾರ್ದು ಅಂಥೇಳಿ ಸರ್ಕಾರಿ ಹುದ್ದೆ, ಸಾಫ್ಟ್ವೇರು, ಡಾಕ್ಟ್ರು, ಇಂಜಿನಿಯರು ಅದನ್ನು ಓದಲಿಕ್ಕೆ ಇಷ್ಟಪಡ್ತಾ ಇರ್ತಕ್ಕಂಥ ಈ ದಿನಗಳಲ್ಲಿ ಕೃಷಿಯನ್ನು ಸಹ ವೈಜ್ಞಾನಿಕವಾಗಿ ಮಾಡಿದ್ರೆ, ಮಿಶ್ರ ಬೇಸಾಯ ಥರ ಮಾಡಿದ್ರೆ ಲಕ್ಷಾಂತರ ರೂಪಾಯಿ ಆದಾಯನ ಗಳಿಸ್ಬೋದು ಅನ್ನೋದಕ್ಕೆ ಅನೇಕ ಅನೇಕ ರಾಜ್ಯ ಪ್ರಶಸ್ತಿ ಪಡೆದಂತಹ ರೈತರೇ ಸಾಕ್ಷಿ. ನಮ್ಮ ಎಡಭಾಗದಲ್ಲಿ ಸೂರ್ಯಕಾಂತಿ ನಂತರ ಜೋಳ. ಈ ಜೋಳ ಧಾನ್ಯ, ಈ ಏನು ಜೋಳ ಇದೆ, ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಜೋಳದಿಂದ ಮಾಡಿರ್ತಕ್ಕಂಥ ರೊಟ್ಟಿಗಳು ತುಂಬ ಫೇಮಸ್ಸು. ಸಹಜವಾಗಿ ಸುಮಾರು 7ರಿಂದ 8, 9, 10 ಅಡಿ ಬೆಳೀತಾ ಇರ್ತಕ್ಕಂಥ ಜೋಳ ಇದನ್ನ GKVK ಕೃಷಿ ಮೇಳದಲ್ಲಿ ಈ ಹೊಸ ತಳಿಯನ್ನ ಏನು GKVK ಈ ಕೃಷಿ ಮೇಳಕ್ಕೆ ಏನು ಪ್ರಚುರಪಡಿಸಿದೆ. ಹಾಗೇನೆ ಇಲ್ಲಿ ಹರಳು, ಹರಳೆಣ್ಣೆ, ಹಳ್ಳಿ ಭಾಗಗಳಲ್ಲಿ ಹರಳೆಣ್ಣೆ, ಇದನ್ನ ಹರಳು ಈ ಹೊಸ ತಳಿಯನ್ನು ಸಹ GKVK ಈ ಸಲ ಆವಿಷ್ಕಾರ ಮಾಡಿರುವಂಥದ್ದು. ಅಂದರೆ ಗೊನೆ ತುಂಬ ಉದ್ದ ಬರುತ್ತೆ, ಉದ್ದದಲ್ಲಿ ಏನೋ ಫಲ ಅಂದರೆ ಹೆಚ್ಚಿನ ಬೀಜಗಳು ಸಹ ಹೆಚ್ಚಾಗಿ ಬರ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥ ನಿಟ್ಟಿನಲ್ಲಿ ರೈತರಿಗೆ ತಾವು ಬೆಳೀತಂತಹ ಬೆಳೆ ಲಾಭದಾಯಕವಾಗಿ ಹೆಚ್ಚು ಆದಾಯ ತರುವಂಥ ನಿಟ್ಟಿನಲ್ಲಿ
ಇವತ್ತಿನ ದಿನ 2025ರಲ್ಲಿ ಹೊಸ ತಳಿಗಳು ಒಂದು ಸೂರ್ಯಕಾಂತಿನಲ್ಲಿ ಬಂದಿದೆ, ಒಂದು ಹರಳಲ್ಲಿ ಬಂದಿದೆ, ಇನ್ನೊಂದು ಜೋಳದಲ್ಲಿ ಬಂದಿದೆ, ಹಾಗೂ ಮತ್ತೊಂದು ಅರಿಶಿನ. ಭಾಳ ಮುಖ್ಯವಾಗಿ ಅಂದರೆ ಬ್ಲ್ಯಾಕ್ ಅರಿಶಿನ ಅಂತ, ಕಪ್ಪು ಅರಿಶಿನ ಅಂತ. ಈಗ ನಮಗೆಲ್ಲ ಗೊತ್ತಿರೋದು ಹಳದಿ ಅರಿಶಿನ ಅಂತಿದ್ದಂಗೆ ಹಳದಿ, ಬಟ್ ಆದರೆ ಕಪ್ಪು ಅರಿಶಿನ ಇದರಲ್ಲಿ ಹಲವಾರು ವೈದ್ಯಕೀಯ ಗುಣಗಳಿದೆ, ಅದರಲ್ಲಿ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ.
ಹಳದಿ ಹಳದಿ.
ಅದಕ್ಕಾಗಿ ಅದನ್ನು ಆವಿಷ್ಕಾರ ಮಾಡಿದ್ದೀವಿ, ಅದನ್ನು ಹೊಸ ತಳಿಯನ್ನು ಬಿಡುಗಡೆ ಮಾಡಿದ್ದೀವಿ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಧ್ಯಯನ ನಡೀತಾ ಇದೆ.
ಜನಗಳಿಗೆ ಇಷ್ಟೆಲ್ಲ ಏನು ಉಪಯೋಗ ಇದೆ, ಗಂಜಲದಿಂದ ಏನು ಉಪಯೋಗ ಇದೆ, ಇದೆಲ್ಲ ಪ್ರತಿಯೊಂದು ಇದೆ ಸರ್. ಇದು ನೋಡಿ ಖುಷಿ ಆಯಿತು. ಆಮೇಲೆ ಯಾವ್ಯಾವ ಗಿಡ ನಾವು ಹಾಕ್ಬೋದು, ಯಾವ್ಯಾವ ಗಿಡ ಬೆಳಿಬೋದು, ಅದಕ್ಕೆ ಯಾವ ಥರ ಔಷಧಿಗಳು ಬೇಕು, ಎಲ್ಲ ಪ್ರತಿಯೊಂದು ಇದೆ ಸರ್. ಇದು ತಗೊಂಡೋಗಿ ಜನ ಬಂದು ಆದಷ್ಟು ನೋಡಿದ್ರೆ ಎಲ್ಲ ಪಂಚಾಯತಿಗಳು ಬಸ್ ಮಾಡಿದ್ದಾರೆ ಸರ್. ಇಲ್ಲಿ ಜನ ಬಂದು ನೋಡ್ಲಿ ಅಂತಲೇ ಬಸ್ ಮಾಡಿದ್ದಾರೆ. ನಾವು ಒಂದು ದಾನ್ ಫೌಂಡೇಶನ್ ಕೆಲಸ ಮಾಡ್ತಾ ಇದೀವಿ. ನಮ್ಮ ಕಡೆಯಿಂದನೂ ನಮ್ಮ ಜನಗಳನ್ನ ಕರ್ಕೊಬರೋಕ್ಕೂ ಬಸ್ ಮಾಡಿದ್ದಾರೆ. ಬಂದು ಎಲ್ಲ ಜನ ತುಂಬ ನೋಡಿದ್ರು ತುಂಬ ಅನುಕೂಲ ಇದೆ ಸರ್ ಇದರಿಂದ.
ನಿಮ್ಮ ಹೆಸರು? ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಕೃಷಿ ವಿಶ್ವವಿದ್ಯಾಲಯ GKVK ಈ ಸಲ ಕೃಷಿ ಮೇಳಕ್ಕೆ ಈ ಹೊಸ ತಳಿಗಳನ್ನ ಪ್ರಚುರಪಡಿಸಿದೆ. ಇದರ ಲಾಭ ಪಡ್ಕೊಳ್ತಕ್ಕಂಥ ರೈತರು ತಮ್ಮ ಬದುಕನ್ನ, ಬೆಳೆಯನ್ನ, ಜೀವನವನ್ನ ಹಸನು ಮಾಡಿಕೊಳ್ಳಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.